ಸೊ ನನ್ನ ಸ್ಟಿಚಿಂಗ್ ಹಣದಲ್ಲಿ ನಾನು ನನ್ನ ಹಸ್ಬೆಂಡಿಗೆ ತಂದಿರುವಂಥ ಗೋಲ್ಡ್ ಇದು. ಸೊ ಈ ಗೋಲ್ಡು ನೋಡಿ, ಇದನ್ನು ನನ್ನ ಓನ್ಲಿ ಸ್ಟಿಚಿಂಗ್ ಹಣದಲ್ಲಿ ನಾನು ತಂದಿದ್ದೀನಿ. ಸೊ ಇದು ಡಬಲ್ ಗೋಲ್ಡ್ ಇದೆ, ಅಂದರೆ ಡಬಲ್ ತೂಕ, ಬಟ್ ನಾನು ಒಂದು ಸಿಂಗಲ್ ತೂಕನ ನಾನು ಇದಕ್ಕೆ ಹಾಕಿದ್ದೀನಿ, ಅಂದರೆ ನನ್ನ ಕೈಲಿ ಆದಷ್ಟು. ಸೊ ಇದನ್ನು ತಂದಿದ್ದೀನಿ ನಾವು. ನಾನು ನನ್ನ ಟೈಲರಿಂಗ್ ಹಣದಲ್ಲಿ ನನ್ನ ಮನೇಲಿ ಇದ್ಕೊಂಡು ನಾನೊಬ್ಬ ಹೆಣ್ಮಗಳಾಗಿ ಟೈಲರಿಂಗಿಂದ ನನ್ನ ಹಸ್ಬೆಂಡಿಗೆ ಗೋಲ್ಡ್ ಕಟ್ಟಿಸಿದ್ದೀನಿ ಅನ್ನೋದು, ಗೋಲ್ಡ್ ಕೊಡಿಸಿದ್ದೀನಿ ಅನ್ನೋದು ನಂಗೆ ತುಂಬಾ ಹೆಮ್ಮೆ ಇದೆ. ಸೊ ಬನ್ನಿ ಹಾಗಾದರೆ.
ಹಾಯ್ ಎಲ್ರಿಗೂ, welcome back to my YouTube channel Sujatha Fashion. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮನೇಲಿರುವಂಥ ಹೆಣ್ಮಕ್ಳಿಗೆ ಇದೊಂದು ಮೋಟಿವೇಟ್ ಆಗ್ಬೋದು ಅನ್ಕೋತೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲಾಸ್ಟಿಗೆ ಒಂದು ಲೈಕ್ ಕೊಡಿ. ಸೊ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಹೊಸದಾಗಿ ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಮೋಟಿವೇಟು, ಟೈಲರಿಂಗು, ಇದೇ ಥರ ಫ್ಯಾಷನ್ನು, ಈ ಥರ ಬಗ್ಗೆ ನಾನು ವೀಡಿಯೋಸ್ ಹಾಕ್ತಾ.
ಸೊ ಹಿಂದಿನ ವಿಡಿಯೋದಲ್ಲಿ ಒಂದು 2-3 ದಿನದ ಹಿಂದಿನ ವಿಡಿಯೋದಲ್ಲಿ ನಾನು ಮೋಟಿವೇಶನಲ್ಲಿ ವಿಡಿಯೋ ಹಾಕಿದ್ದೆ. ಸೊ ಅದರಲ್ಲಿ ನನ್ನ ಹಸ್ಬೆಂಡಿಗೆ ನಾನು ಗೋಲ್ಡ್ ತೊಗೊಂಡು ಬಂದೆ ಅಂತ ಸೊ ಹೇಳಿದ್ದೆ. ಅದರಲ್ಲಿ ಫುಡ್ ನಾನು ಅದನ್ನು ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಹಸ್ಬೆಂಡ್ ಕೈಯಲ್ಲಿತ್ತು, ಅದು ಇರಲಿಲ್ಲ ಅವರು. ಸೊ ಕೆಲವೊಂದಿಷ್ಟು ಜನ ಅದನ್ನು ತೋರಿಸಿದ್ರೆ ಚೆನ್ನಾಗಿರ್ತಿತ್ತು, ಅದು ಯಾವ ಥರ ಇದೆ, ಸೊ ಹೇಗಿದೆ ಅಂತ ಕೇಳ್ತಾಯಿದ್ರು. ಸೊ ಅದನ್ನು ಅದರಲ್ಲಿ ತೋರ್ಸೋಕ್ಕಾಗಲಿಲ್ಲ, ಅದೇ ಕಾರಣಕ್ಕೆ ಈ ಒಂದು ವಿಡಿಯೋದಲ್ಲಿ ಅದನ್ನು ತೋರಿಸ್ತಿದ್ದೀನಿ. ಸೊ ಮನೇಲಿ ಇದ್ಕೊಂಡು ಹೆಣ್ಮಕ್ಳು ಮನೇಲಿ ಇದ್ಕೊಂಡು ಟೈಲರಿಂಗಿಂದ ಯಾವುದೋ ಒಂದು ಉದ್ಯೋಗ ಏನು ಬೇಕಾದರೂ ಮಾಡ್ಬೋದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಾನು ನನ್ನ ಉದಾಹರಣೆನೇ ಕೊಡ್ತೀನಿ, ನನಗೇನು ಅದರಲ್ಲಿಲ್ಲ ನಾನು ಉದಾಹರಣೆ ಯಾಕಂತ, ಯಾಕಂದರೆ ನಾನು ಮಾಡಿದ್ದೀನಿ, ಮನೇಲಿ ಇದ್ಕೊಂಡು ಅದನ್ನು ಮಾಡಿದ್ದೀನಿ. ಸೊ ಅದಕ್ಕೆ ಪ್ರೂಫು ಇದು ನೋಡ್ತಾ ಇರ್ಬೋದು. ಸೊ ಇದನ್ನು ನನ್ನ ಹಸ್ಬೆಂಡಿಗೆ 10th ಆ್ಯನಿವರ್ಸರಿಗೆ ನಾನು ಗಿಫ್ಟ್ ಮಾಡಿದಂಥ ಗೋಲ್ಡ್. ಸೊ ಇದು ಬಂದು ಏನಂತ ಓಪನ್ ಮಾಡಿ ತೋರಿಸ್ತೀನಿ. ಸೊ ಇದನ್ನು ನಾನು ಮನೇಲಿ ಇದ್ಕೊಂಡು ಟೈಲರಿಂಗ್ ಮಾಡಿಕೊಂಡು ನಾನು ಎಲ್ಲೂ ಹೊರಗೆ ಹೋಗಲ್ಲ. ಸೊ ಎಲ್ಲೂ ಹೊರಗೆ ಹೋಗದೆ ನನ್ನ ಹಸ್ಬೆಂಡಿಗೆ ತಂದಿರುವಂಥ ಗೋಲ್ಡ್ ಇದು. ಸೊ ಅವರು ನಮಗೆ ಮನೆಗೆ ಎಲ್ಲ ಥರ ಮಾಡ್ತಿರ್ತಾರಲ್ವ, ಸೊ ಮನೆಗೆ, ಮಕ್ಕಳಿಗೆ, ಹೆಂಡ್ರಿಗೆ ಎಲ್ಲ ರೀತಿ ಅವ್ರದ್ದು ಹೊರಗೆ ದುಡ್ದು ಬಂದು ನಮ್ಮನ್ನ ಸಾಕ್ತಿರ್ತಾರೆ. ಸೊ ಅವ್ರಿಗೆ ನಾವು ಕೂಡ ಏನಾದರೂ ಮಾಡಬೇಕಲ್ವ. ಸೊ ನಮ್ಮ ಒಂದು ಅವ್ರದ್ದು ಏನಂತಾರೆ 10 ಪಟ್ಟಾದರೂ ನಮ್ದು ಅದರಲ್ಲಿ ಒಂದು ಕಾಲು ಪಟ್ಟಾದರೂ ಆಗಬೇಕಲ್ವ. ಸೊ ಅದಕ್ಕೋಸ್ಕರ ನಾನು ತುಂಬ ವರ್ಷದಿಂದ ನನಗೆ ಏನಾದರೂ ಕೊಡಬೇಕು ಏನಾದರೂ ಕೊಡಬೇಕು ಅಂತ ಇತ್ತು. ಸೊ ಬಟ್ ಒಂದೊಂದು ಇಯರಿಗೆ ನನಗೆ ಆಗ್ತಿರಲಿಲ್ಲ. ಸೊ ಆಮೇಲೆ ನಾನು ಟೈಲರಿಂಗ್ ಏನು ಸ್ಟಾರ್ಟ್ ಮಾಡಿದ್ನಲ್ವ, 10th ನಮ್ಮ ಆ್ಯನಿವರ್ಸರಿ 10th ಅನ್ನೋದು ತುಂಬಾ ನೆನಪಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು 10th ಆ್ಯನಿವರ್ಸರಿಗೆ ಇದನ್ನು ತೊಗೊಂಡು ಬಂದಿದ್ದು.
ಸೊ ಇದನ್ನು ತೊಗೋಬೇಕಾದ್ರೆ ನಾನು ಯಾವ ರೀತಿಯಾಗಿ ಅಮೌಂಟ್ ಕೂಡ ನಾನು ಜೋಡಿಸಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನು ಒಂದೊಂದು ರೂಪಾಯಿ ಹಣ ಕೂಡ ಇದಕ್ಕೆ ಕೂಡಿಸಿಟ್ಟಿದ್ದೀನಿ. ಸೊ ಮೊದಲು ತೋರಿಸ್ಬಿಡ್ತೀನಿ ಇದನ್ನು ಯಾವ ರೀತಿ ಇದೆ ಅಂತ, ಏನು ತೊಗೊಂಡಿದ್ದೀನಿ ಅಂತ. ಸೊ ನೋಡಿ, ಇದನ್ನು ಗೋಲ್ಡ್ ಖಡ್ಗ ನೋಡಿ ಈ ರೀತಿ ಆಗಿದೆ. ಇದು ಒಂದು ಕಡೆ ಈ ಥರ ಲೈನ್ಸ್ ಬಂದಿದೆ, ಒಂದು ಕಡೆ ಈ ಥರ ಲೈನ್ಸ್ ಬಂದಿದೆ. ಇದು ಫುಲ್ಲಾಗಿ 2 ತೊಲೆ ಇದೆ, 2 ತೊಲೆ ಇದೆ. ನಾನು ಇದಕ್ಕೆ 1 ತೊಲೆದು ಮಾತ್ರ ಅಮೌಂಟ್ ಹಾಕಿದ್ದೀನಿ. ಯಾಕಂತಂದರೆ ನನಗೆ ಒಂದೇ ತೊಲೆಯಲ್ಲಿ ಕೊಡಿಸ್ಬೇಕು ಅಂತ ನಾನು ಹಣ ಜೋಡಿಸಿಟ್ಕೊಂಡಿದ್ದೆ. ಬಟ್ ಅವ್ರದ್ದು ಚೈನು ಎರಡಿತ್ತು, ನೆಕ್ಕಿಗೆ ಹಾಕೊಳ್ಳೋ ಚೈನ್ ಎರಡಿತ್ತು, ಉಂಗುರನೂ ಇದ್ದು 2-3 ಇದ್ದು. ಸೊ ಇನ್ನು ಅವರು ಗಂಡು ಮಕ್ಕಳಿಗೆ ಅದೇ ಅಲ್ವಾ, ಮತ್ತೇನು ಹಾಕ್ಕೋತಾರೆ. ಸೊ ಚೈನು ಬಿಟ್ಟರೆ ರಿಂಗ್ ಅಲ್ವಾ. ಸೊ ಅದಕ್ಕೆ ಅವರಿಗೆ ಇದೊಂದು ಖಡ್ಗ ಅನ್ನೋದೊಂದು ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ನಾನು ಒಂದು ತೊಲೆದು ಕೊಡಿಸ್ಬೇಕು ಅಂತ ಅಮೌಂಟ್ನ ಗೊಳೆ ಹಾಕ್ಕೊಂಡಿದ್ದೆ. ಸೊ ಬಟ್ ಅವ್ರಿಗೆ ಇದು 2 ತೊಲೆ ಬರುತ್ತೆ ಅಂದರು. ಸೊ ನನಗೆ 2 ತೊಲೆ ಅಷ್ಟು ಅಮೌಂಟ್ ಇರಲಿಲ್ಲ. ಸೊ ಹಾಗಾಗಿ ಒಂದು ತೊಲೆಯಲ್ಲಿ ಏನಾದರೂ ತೊಗೊಳ್ಳಿ ಅಂತಂದೆ. ಅದಕ್ಕೇನಂತಂದರು ನಮ್ಮ ಅತ್ತೆ, ಅದರಲ್ಲೇನಿದೆ ಒಂದು ತೊಲೆದು ನಾನು ಹಣ ಹಾಕ್ತೀನಿ, ಒಂದು ತೊಲೆದು ನಿಂದಾಗುತ್ತೆ. ಸೊ ಒಂದು ತೊಲೆನೇ ಕೊಡಿಸಿದ್ದೀನಿ ಅಂತ ಹೇಳು ನೀನು ಹೊರಗಡೆ, ಅದರಲ್ಲೇನಿದೆ ಅಂದರು. ನಾ ಇಲ್ಲ, ಇದು ನಂದು ಸಪ್ರೇಟೇ ಆಗಬೇಕು, ನಾನು ಬೇಡ ಅಂದೆ. ಬಟ್ ಅವ್ರೇನಂದರು, ಅದರಲ್ಲೇನಿದೆ ನೀನು ಒಂದು ತೊಲೆದು ಕೊಡಿಸಿದ್ದೀನಂತ ಹೇಳು ಅಂತಂದರು. ಸೊ ಆಯಿತು ಅಂತ ಇದನ್ನೊಂದು ತೊಗೊಂಡ್ವಿ. ಇದು 2 ತೊಲೆ ಇದೆ, ಬಟ್ ನಾನು ಒಂದು ತೊಲೆದು ಮಾತ್ರ ಅಮೌಂಟ್ ಹಾಕಿದ್ದೀನಿ. ಒಂದು ತೊಲೆ ಅಮೌಂಟ್ ಅಂದರೆ ನಾನು 85,000 ಹಾಕಿದ್ದೀನಿ ಇದಕ್ಕೆ. 85,000 ಇಲ್ಲ ಜಾಸ್ತಿ, ಹಾಂ 85,000 ಮಾಡು ಮಜೂರು ಎಲ್ಲ ಕೂಡಿಸಿ. ಸೊ ಇದೊಂದು ತೊಲೆದು ನಾನು ತೊಗೊಂಡು ನನ್ನ ಹಸ್ಬೆಂಡಿಗೆ 10th year ಆ್ಯನಿವರ್ಸರಿಗೆ ಹಾಕಿದೆ. ಸೊ ನಾನು ಇದ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿದು ಸೆಲೆಬ್ರೇಷನ್ ಇದನ್ನು ಹಾಕೋದು ಆ ವಿಡಿಯೋನ ನಾನು ಸೈಡ್ ರೆಕಾರ್ಡಲ್ಲಿ ತೋರಿಸಿರ್ತೀನಿ, ನೋಡಿ ಬೇಕಾದರೆ. ಇವಳೇನು ಸುಳ್ಳು ಹೇಳ್ತಿರ್ಬೋದು ಅಂದ್ಕೊಳ್ತಿರ್ಬೋದು ಕೆಲವೊಂದಿಷ್ಟು ಜನ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದನ್ನು ಹಾಕೋದು ನನ್ನ ಆ್ಯನಿವರ್ಸರಿ ನನ್ನ ಸೈಡಲ್ಲಿ ರೆಕಾರ್ಡಿಂಗ್ ಹಾಕ್ತೀನಿ, ಸೊ ನೋಡ್ಬೋದು ನೀವು. ಸೊ ನೋಡಿ, ಇದೊಂದು ಕೊಡಿಸಿದೆ ನಾನು. ಇದನ್ನೇ ಏನು ಹೇಳ್ತಿದ್ದೀನಿ ನಾನು, ಹೆಣ್ಮಕ್ಳು ಮನೇಲಿ ಇದ್ದಾರೆ, ಹೆಣ್ಮಕ್ಳು ಏನು ಮಾಡ್ತಾರೆ, ಅವ್ರ ಕೈಯಿಂದ ಏನಾಗತ್ತೆ ಅಂತ ಎಷ್ಟೊಂದು ಜನ ಮನಸ್ಸಲ್ಲಿರುತ್ತೆ. ಸೊ ಅದಕ್ಕೆ ನಾನು ಏನು ಹೇಳ್ತಾ ಇರೋದಂದರೆ, ಹೇಳೋದೇನೆಂದರೆ, ಹೆಣ್ಮಕ್ಳು ಮನೇಲಿ ಇದ್ಕೊಂಡು ತುಂಬಾ ಕೆಲಸ ಇದೆ. ನಾನು ಟೈಲರಿಂಗ್ ಅಂತಲೇ ಹೇಳ್ತಾ ಇಲ್ಲ, ತುಂಬಾ ಕೆಲಸ ಇದೆ. ಸೊ ನಿಮಗೆ ಯಾವುದು ಬರುತ್ತೋ ಅದನ್ನು ಮಾಡಿಕೊಂಡು ನೀವು ನಿಮ್ಮ ಒಂದು ಬೇಕಾದವ್ರಿಗೆ ಅಥವಾ ನೀವೇ ಆಗಲಿ ಏನಾದರೂ ಮಾಡ್ಕೋಬೋದು. ಸೊ ಇದೊಂದು ನನ್ನ ಹಸ್ಬೆಂಡಿಗೆ ಕೊಡಿಸಿದ್ದೀನಿ.
ಸೊ ಇದು ನಮ್ಮದು ಮದುವೆ ಆ್ಯನಿವರ್ಸರಿದು ಜನವರಿ 29 ಇತ್ತು. ಹಾಗೆ ಜನವರಿ 29 ಹಾಗೆ ನಾನು ಅಮೌಂಟಲ್ಲಿ ಗೊಳೆ ಮಾಡಬೇಕಂದ್ರೆ ಒನ್ ಇಯರಿಂದ ನಾನು ಅಮೌಂಟನ್ನು ಗೊಳೆ ಹಾಕ್ಕೊಂಡಿದ್ದೆ. 1 ಇಯರು ಹಾಗೆ ಒಂದು 1.5 ಇಯರ್ ಅದು ಹಾಕಿತ್ತು. ಪೂರ್ತಿ 1 ಇಯರ್ ಅಷ್ಟೇ ಅಂತ ಹೇಳಲ್ಲ ನಾನು, 1.5 ಇಯರ್ ಮೇಲೇ ನಾನು ಅಮೌಂಟ್ ಗೊಳೆ ಹಾಕ್ಕೊಂಡಿದ್ದೆ. ಸೊ ಇದಕ್ಕೆ ಯಾವ ರೀತಿ ನಾನು ಅಮೌಂಟ್ ಗೊಳೆ ಹಾಕ್ಕೊಂಡೆ ಅಂದರೆ, ನಾನು 1 ರೂಪಾಯಿಗೆ 1 ರೂಪಾಯಿನೂ ಕೂಡಿಡ್ತಿದ್ದೆ. ನಾನು ಹಣನೇ ಒಟ್ಟು ಖರ್ಚು ಮಾಡ್ತಿರ್ಲಿಲ್ಲ. ಸೊ ಏನು ಮಾಡ್ತಿದ್ದೆ, ವಾರಕ್ಕೆ ನಾನು ನನ್ನ ಹತ್ರ ಎಷ್ಟಿದೆ ನಾನು ಇದು ಪಿಗ್ಮಿ ಅಂತಾರೆ ಗೊತ್ತಾ, ಪಿಗ್ಮಿಗೆ ತೊಗೊಂಡ್ಬಿಡ್ತಿದ್ದೆ. ಯಾಕಂದರೆ ಮನೇಲಿದ್ದರೆ ಏನು ಅಂತಾರಲ್ಲ, ಹಣ ಅನ್ನೋವಂಥದ್ದು ಕೈಯಲ್ಲಿ ನಿಲ್ಲಲ್ಲ. ಸೊ ಹಾಗೆ ನನ್ನ ಹಸ್ಬೆಂಡು ಕೂಡ ನನ್ನ ಸ್ಟಿಚಿಂಗ್ ಹಣದಲ್ಲಿ 1 ರೂಪಾಯಿ ಮನೆಗಂತ ತೊಗೊಳ್ಳೋದಿಲ್ಲ. ಸೊ ಅದರಿಂದ ಅಲ್ವಾ ನಾನು ಇದನ್ನು ಮಾಡೋಕ್ಕಾಗಿದ್ದು. ಅವರು ನಾನು ಸ್ಟಿಚ್ ಮಾಡಿದಂಥ ಹಣ ತೊಗೊಂಡಿದ್ರೆ ನಾನು ಯಾವಾಗ ಇದನ್ನು ತೊಗೊಳಕ್ಕೆ ಬರತ್ತೆ. ಸೊ ಹಾಗಾಗಿ ನನ್ನ ಅತ್ತೆಗೆ ನನ್ನ ಹಸ್ಬೆಂಡ್ಗೆ ತುಂಬ ತುಂಬ thanks ಹೇಳ್ತೀನಿ. ಸೊ ಅವರ ಸಪೋರ್ಟಿಂದ ನಾನು ಇದನ್ನು ಮಾಡೋಕ್ಕೆ ಸಾಧ್ಯ. ಸೊ ಅವರು ನಮಗೆ ಅಂತ ಕಷ್ಟಪಡ್ತಿರ್ತಾರಲ್ವ, ಸೊ ಅವ್ರಿಗೆ ನಮ್ಮ ಕೈಲಾದಂಥದ್ದು ಒಂದು ಸೊ ನೆನಪಿಗೋಸ್ಕರ ಅಂತ ಇದೊಂದು ನಾನು ಕೊಡಿಸಿದೆ. ಸೊ ಇದಾದ ನಂತರನೂ ಕೂಡ ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಯ್ತು, ಯಾವಾಗ ಜೂನಲ್ಲಿ ಅನಿಸುತ್ತೆ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವ. ಸೊ ಸ್ಕೂಲಿಗೂ ಫೀ ಕೂಡ 3 ಜನ ಮಕ್ಕಳು ನನಗೆ. ಸೊ ಅದರಲ್ಲಿ ಇಬ್ಬರದು ಅವ್ರು ಕಟ್ಟಿದ್ರು, ನಾನು ಒಬ್ಬರದು ಕಟ್ಟಿದ್ದೆ 20,000. ಅದು ಎಷ್ಟು ತಿಂಗಳಲ್ಲಿ ಇದನ್ನು ಕೊಡಿಸಿ ಒಂದು 4 ತಿಂಗಳಲ್ಲೇ 20,000 ಮಾಡಿದ್ದೆ ನಾನು. ಅದನ್ನು ಸ್ಕೂಲಿಗೆ ಬೇಡ ಅಂದರು ನಮ್ಮ ಮನೆಯವರು, ಬೇಡ ನೀನು ತೆಗೆದಿಟ್ಕೊಂಡ್ರು. ಇಲ್ಲ ನಾನು ಮಾಡೋದಾದರೂ ಯಾಕೆ, ಈ 1.5 ಇಯರಿಂದ ಯಾಕೆ ಇದನ್ನು ಮಾಡಿದ್ದೆ ಅಂದರೆ ಇದನ್ನು 10 ಇಯರ್ಸ್ಗೆ ಕೊಡಬೇಕು ಅನ್ನೋ ಕಾರಣಕ್ಕೆ ನಾನು ಆ 1 ರೂಪಾಯಿ ಹಣನೂ ಮನೆಗೆ ಕೊಟ್ಟಿರಲಿಲ್ಲ. ಸೊ ಇನ್ನೇನಿದೆ ನಾನು ಮಕ್ಕಳು ಮನೆಗೆಲ್ಲ ಅದರಲ್ಲಿ ಏನಿದೆ ಅಂತ ಹೇಳಿ ಸೊ ನಾನು ಕೊಟ್ಟೆ. ಸೊ ಇದ್ರ ಬಗ್ಗೆ ಹೇಳಬೇಕಂದ್ರೆ ನನ್ನ ಹಸ್ಬೆಂಡ್ಗೆ ನನ್ನ ಅತ್ತೆಗೆ ತುಂಬಾ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ. ಸೊ ಅವರು ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ನಾನು ಸ್ಟಿಚಿಂಗ್ ಕಲಿಯುವಾಗ ನನಗೆ ಇನ್ನೂ ಸ್ಟಿಚಿಂಗ್ 1 ಮಂತ್ ಅಷ್ಟೇ ಹೋಗಿದ್ದೆ ಟೈಲರಿಂಗ್ ಕಲಿಯೋಕ್ಕೆ. ಸೊ ಆವಾಗಲೇ ಟೈಲರ್ ಮಿಷನ್ ತಂದು ಕೊಟ್ಟರು. ಸೊ ಆವಾಗಿಂದ ನಾನು ಸ್ಟಿಚಿಂಗ್ ಮಾಡ್ತಾ ಹೋದೆ. ಸೊ ಸ್ವಲ್ಪ ದಿನ ಅಷ್ಟೇ ನಾನು ಕಲೀಲಿಕ್ಕೆ ಕೂಡ ಹೋಗಿದ್ದು. ನಂತರ ನಾನು ಮೊಬೈಲ್ ನೋಡಿಕೊಂಡೇ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಇದನ್ನು ತುಂಬ ವಿಡಿಯೋಲ್ಲ ಹೇಳಿದ್ದೀನಿ, ಬಟ್ ಇದು ಇದರದ್ದು ಮಾತಿಗೆ ಬಂತು. ಸೊ ನೋಡಿದ್ರಲ್ವ, ನನ್ನ ಹಸ್ಬೆಂಡಿಗೆ 10 ಇಯರ್ಸ್ ಆ್ಯನಿವರ್ಸರಿ ಅಂತ ಇದನ್ನೊಂದು ಕೊಡಿಸಿದ್ದೀನಿ ನಾನು. ನಂಗೆ ತುಂಬಾ ನೆನಪು ಇರುತ್ತೆ, ಹಾಗೆ ಅವ್ರಿಗೂ ಕೂಡ ನೆನಪಿರತ್ತೆ ನನ್ನ ವೈಫು ಈ ಥರ ಆ್ಯನಿವರ್ಸರಿಗೆ ಕೊಡಿಸಿದ್ಲು ಅನ್ನೋ ಒಂದು. ಸೊ ಅದಷ್ಟೇ ಸಾಕಲ್ವ, ಇದಕ್ಕೆ ನಾನು ಹಣಗಳು ಹಾಕಿದ್ದೆಲ್ಲ ಮರ್ತು ಹೋಗ್ಬಿಡತ್ತೆ ಅವರ ಒಂದು ಖುಷಿ ಮುಂದೆ, ಅವರ ಒಂದು ಇದ್ರ ಮುಂದೆ. ಸೊ ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಹೊಸದಾಗಿ ನೋಡ್ತೀವಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಮುಂದಿನ ವಿಡಿಯೋಗಳಲ್ಲಿ ನಾನು ಯೂಸ್ಫುಲ್ ಟಿಪ್ಸ್ಗಳನ್ನ ಹೇಳ್ತಾ ಇರ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. So okay, bye.